ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡಲು ಒಂದು omni ಗಾಡಿ, LPG ಇರುವಂಥ ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ವಿಡಿಯೋ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ ವಿಡಿಯೋದಲ್ಲೇ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ. ಇದೇನಕ್ಕೆ ಹಾಕಿದ್ವಿ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತಿದ್ದು. ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಒಂದು ನಾಲ್ಕೈದು ಫೋಟೋಸ್, ಗಾಡಿದು ಫೋಟೋ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ omni ಗಾಡಿ 2017 ಮಾಡಲು ಅಂದರೆ ಸ್ವಲ್ಪ ಮಾಡಲಿರೋಂಥ ಗಾಡಿ ಯಾರಿಗಾದ್ರೂ ಹುಡುಕ್ತಾ ಇರ್ತಾರೆ ವೀಕ್ಷಕರೇ, ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಇನ್ನು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಬರ್ತಿರುತ್ತೆ ಡಿಸ್ಪ್ಲೇ ಮೇಲೆ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್, ಒಂದು omni ಕಳಿಸಿದ್ರಿ.
ಅಣ್ಣ, 2017 ಮಾಡಲು.
17 ಮಾಡಲದು?
ಫುಲ್ ಎಂಡ್ ಅಣ್ಣ ಅದು.
ಎಂಡ್ ಅಂದರೆ ಡಿಸೆಂಬರ?
10ನೇ ತಿಂಗಳು.
10 ಸೆಪ್ಟೆಂಬರ್, ಅಕ್ಟೋಬರು.
ಹ್ಞೂ, ಅಕ್ಟೋಬರ್ ತಿಂಗಳು.
ಎಷ್ಟಾಗಿದ್ದಾರೆ ಓನರು?
ಅಣ್ಣ, ಓನರ್ ನಾಲ್ಕು ಜನ ಇದ್ದಾರೆ.
ನಾಲ್ಕು?
ಹಾಂ, ನಾಲ್ಕು ಜನ ಓನರು.
ಎಷ್ಟು ಓಡಿದೆ ಗಾಡಿ?
ಅಣ್ಣ, 90,000 ಹೊಡೈತೆ.
ಬರೀ 90,000ನಾ?
ಹ್ಞೂ, 90,000 ಹೊಡೈತೆ.
ಓಕೆ, ಪೆಟ್ರೋಲ್ ಒಂದೇನಾ, LPG ಏನಾದರೂ ಇದೆಯಾ?
ಪೆಟ್ರೋಲ್, LPG ಎರಡು ಐತೆ ಅಣ್ಣ, ಎರಡು ರನ್ನಿಂಗ್ ಇದ್ದಾವೆ.
ಇವಾಗ ಎರಡು ರನ್ನಿಂಗ್ ಇದಾವೆ ಗಾಡೀಲಿ?
ಹ್ಞೂ, ಎರಡು ರನ್ನಿಂಗ್ ಇದ್ದಾವೆ.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಟೈರ್ ಅಣ್ಣ, ಒಂದು 60% ಇದಾವೆ ನಾಲ್ಕು.
60?
ಸ್ಟೆಪ್ನಿನ ಒಂದು 60% ಐತೆ.
ಹಾಂ ಹಾಂ ಹಾಂ.
ಹ್ಞೂ.
FC insurance?
ಅಣ್ಣ, FC ಐತೆ, ಇನ್ಸೂರೆನ್ಸ್ ಫ್ರೆಶ್ ಇದೆ, ಕಟ್ಟಿದ್ದೀವಿ.
ಈಗ ಫ್ರೆಶ್ ಕಟ್ಟಿದ್ರಾ?
ಹ್ಞೂ, ಅವಾಗ ಕಟ್ಟಿದ್ದೀವಿ.
ಓಕೆ, ಎಷ್ಟು ಸೀಟ್ರ್ ಗಾಡಿದು?
7+1.
7+1.
ಹ್ಞೂ, ಎರಡು seat.
Okay, top bumper ಎಲ್ಲ ಇದೆಯಾ ಗಾಡೀಲಿ?
ಹಾಂ, ಹಿಂದೆ ಬಂಪರು ಟಾಪು ಎಲ್ಲ ಐತಣ್ಣ.
ಹ್ಞೂ, ಒಳಗಡೆ ಮ್ಯೂಸಿಕ್ ಸಿಸ್ಟಮು, ಸೀಟ್ ಕವರ್ಸ್ ಏನಾದ್ರು ಹಾಕ್ಸಿರಾ?
ಇಲ್ಲ, ಶೋರೂಮ್ ಸೀಟ್ ಇರೋದು.
ಹಾಂ.
ಮ್ಯೂಸಿಕ್ ಸಿಸ್ಟಮ್ ಐತೆ.
ಒಟ್ಟು ನೀಟಾಗಿದೆ ಗಾಡಿ?
ಹ್ಞೂ, ಗಾಡಿ ನೀಟ್ ಐತೆ.
ಏನೋ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ?
ಇಲ್ಲ, ಏನಾಗಿಲ್ಲ, ಏನಾಗಿಲ್ಲ.
ರೀಪೇಂಟು?
ಇಲ್ಲ ಅಣ್ಣ, ಏನಾಗಿಲ್ಲ.
ಶೋರೂಮ್ ಪೇಂಟ್ ಹೆಂಗಿದೆಯಾ ಹಂಗಿದೆಯಾ?
ಹಾಂ, ಹಂಗೆ ಇದೆ.
ಓಕೆ, ಎಲ್ಲಿರೋದು ಗಾಡಿ?
ಅಣ್ಣ, ಚಿತ್ರದುರ್ಗ.
ಚಿತ್ರದುರ್ಗ?
ಹಾಂ.
ಸಿಟಿನಾ?
ಹ್ಞೂ ಅಣ್ಣ, ಸಿಟಿನೇ.
ಎಲ್ಲಿ ಅಡ್ರೆಸ್ಸು?
ಚಿತ್ರದುರ್ಗ ದರ್ಜಿ ಕಾಲೋನಿ ಅಂತ.
ದರ್ಜಿ ಕಾಲೋನಿ.
ಹ್ಞೂ.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಅಣ್ಣ, ಲೋನ್ ಇದೆ, ಕ್ಲಿಯರ್ ಮಾಡಿಕೊಡ್ತೀವಿ.
ಓ, ಅಂದರೆ ಲೋನ್ ಕಟ್ಟಿನ ಯಾರಿಗೆ ಕೊಡಲ್ಲ?
ಇಲ್ಲ, ಲೋನ್ ಕಟ್ಟಿ ಕೊಡಲ್ಲ, ಕ್ಲಿಯರ್ ಮಾಡಿಕೊಡ್ತೀವಿ ಬೇಕಾದರೆ.
ಹಾಂ ಹಾಂ ಏನು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, 3.35.
3,35,000.
35,000.
ಹಾಂ ಹಾಂ ಸ್ವಲ್ಪ ಜಾಸ್ತಿ ಆಗಲಿಲ್ಲ?
ಇಲ್ಲ, ಹೆಚ್ಚು ಕಮ್ಮಿ ಕೊಡ್ತೀವಿ, ಒಂದು 5-6 ಸಾವಿರ ಹೆಚ್ಚು ಕಮ್ಮಿ.
ಹೌದಾ? ಹ್ಞೂ, ನೋಡಿರಿ, ಒಂದು 3 ರೇಂಜಿಗೆ ಬಂದರೂ ಕೊಟ್ಬಿಡ್ರಿ, ಯಾಕಂದರೆ ಆ ರೇಂಜಲ್ಲಿ ಸ್ವಲ್ಪ ಕಡಿಮೆನೇ ಸಿಗೋದು.
ಇಲ್ಲ ಅಣ್ಣ, ಒಂದು ತಿಂಗಳು ಒಂದೂವರೆ ತಿಂಗಳು ಹೆಚ್ಚು ಕಮ್ಮಿ 18ರ ಮಾಡ್ಲಾಕ್ಬಿಡೋದು ಗಾಡಿ ಅದು.
ಅಲ್ಲ, ಆಗ್ಬೋದು ಅಷ್ಟೇ, ಬಟ್ ಆಗಿಲ್ಲಲ್ಲ.
ಹ್ಞೂ. ಇಲ್ಲ, ಆಗಿಲ್ಲ.
ಹಾಂ, ಮತ್ತೆ ಓನರು?
ಇಲ್ಲ, ಬಂದರೆ ಒಂದು 5-6 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ, ನೋಡೋಣ.
ಹ್ಞೂ, ಓನರ್ ಬೇರೆ ಜಾಸ್ತಿ ಇದ್ದಾರೆ, ನೋಡಿಕೊಡಿ.
ನೋಡೋಣ, ಆಗಿದ್ದಾರೆ, 4 ಜನ ಓನರ್ ಆಗಿದ್ದಾರೆ.
ಹಾಂ,
ಗಾಡಿ ಪಕ್ಕ ಕಂಡೀಷನ್ ಐತೆ.
ಕಂಡೀಷನ್ ಇದ್ದರೆ ಮತ್ತೆ ತಗೊಂಬೋದು ಜನ.
ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಇದೇ ನಂಬರ್ ಅಣ್ಣ.
ಸರಿ.
ಹ್ಞೂ, ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ ಕೇಳಿದ್ರೆ.
ಆಯ್ತು ಆಯ್ತು.